ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom Talks. ಇವಾಗ ಸಂಜೆ ಎಷ್ಟು ಗೊತ್ತಾ? ಸಂಜೆ ಒಂದು ಅರೌಂಡ್ 5 ಗಂಟೆ ಆಗ್ತಾಯಿದೆ. ಅಡುಗೆಗೆ ಇವತ್ತು ಏನು ಮಾಡಿಸಿದ್ದೆ ಅಂದರೆ, ಮಂಗಳವಾರ ಇವತ್ತು ಅಡುಗೆಗೆ ಅದನ್ನು ಪಲ್ಯ ಥರ ಮಾಡಿಸಿದ್ದೆ, ಆಲೂಗಡ್ಡೆ ಹಾಕಿ. ಮತ್ತು ಪಾಲಕ್ ಸಾರೇನಿದೆ ಅಂದರೆ ಪಾಲಕ್ ದಾಲ್ನ ನಾನೇ ಮಾಡಿದ್ದೆ. ಸೊ ನಮ್ಮ ಮನೇಲಿ ಸಂಜೆ ಟೈಮಲ್ಲಿ ಒಬ್ಬರು ಬರ್ತಾರೆ ಹೆಲ್ಪ್ಗೆ. ಅವ್ರು ಬರ್ತಾರೆ ಅಂದರೆ ಏನೇನು ಮಾಡಿಕೊಡ್ತಾರೆ ಅಂದರೆ ಪಾತ್ರೆ ತೊಳ್ಕೊಡ್ತಾರೆ, ಮತ್ತು ಗ್ಯಾಸ್ ಹತ್ರ ಎಲ್ಲ ನಂಗೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಮಧ್ಯಾಹ್ನ ಏನೇನು ಅಡುಗೆ ಆಗಿರುತ್ತೆ ಊಟ ಆದಮೇಲೆ ಸಾಮಾನ್ಯ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಅವ್ರು ಸಂಜೆ ಏನು ಬರ್ತಾರಲ್ವ ಪಾತ್ರೆ ಎಲ್ಲ ತೊಳೆಯೋಕ್ಕೆ, ಅವ್ರಿಗೆ ಪಾತ್ರೆಗಳೇನಿದೆ ಅದನ್ನು ಹಾಕ್ಬಿಡ್ತೀನಿ. ಆ್ಯಂಡ್ ಎಸ್, ತುಂಬಾ ಇಂಪಾರ್ಟೆಂಟಾಗಿ ಇನ್ನೊಂದು ಏನು ಹೇಳಬೇಕಿತ್ತು ಅಂದರೆ, ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತೀರಾ, ಬಟ್ ಪ್ರಾಬ್ಲಮ್ ಏನು ಅಂದರೆ ತುಂಬ ಜನ ನೋಡ್ತೀರಾ ಅಷ್ಟೇ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಅರೌಂಡ್ 70% ಅಷ್ಟು ಜನ ತುಂಬ ಬರೀ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಪ್ಲೀಸ್ ಆ ಥರ ಮಾಡಬೇಡಿ. ಒಂದೇ ಒಂದು ಸತಿ ಆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ.
ಹಾಂ, what is that?
Brush crayons.
ಹಾಂ,
One brush crayon.
One brush.
14 colors, yes?
Oh, potting colours. ಗಾಳಿ ಗಾಳಿ. ಮಮ್ಮಿ ಕಾಫಿನ ಮಾಡ್ಬಿಡ್ಲಾ ಎಲ್ಲರಿಗೂ? ಹಾಂ ಸರಿ, ಕಾಫಿನ ಮಾಡೋಣ ಬನ್ನಿ. ನನಗೂ ಯಾಕೋ ವೆದರ್ಗೂ ಅದಕ್ಕೂ ಹೆಂಗಿದೆ ಅಂತೀರಾ ವೆದರ್? ಇಲ್ಲಿಂದ ಇನ್ನೊಂದ್ಸತಿ ತೋರಿಸ್ತೀನಿ ನೋಡಿ. ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ತಾರೆ. ನೈಟಿ ನನಗೂ ಹಾಕೊಂಡು ಹಾಕೊಂಡು ಬೇಜಾರಾಗಿತ್ತು ಅಂದ್ಬಿಟ್ಟು ಇದು ಪ್ಲೇನ್ ನೈಟಿ ಕಫ್ತಾನ್ ಥರ ಏನಿಲ್ಲ ನೋಡಿ. ಲಿಂಕ್ ಹಾಕಿರ್ತೀನಿ. ಯಾವುದೇ ನೈಟಿ ಅಥವಾ ಡ್ರೆಸ್ ಹಾಕ್ಕೊಂಡಿದ್ರೆ ಅದ್ರದ್ದು ಲಿಂಕ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಅದೇ ವೀಡಿಯೋಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ ಆಯಿತಾ.
ದಿವಿತ್ ಮಾತಾಡ್ತಾನೆ, ಬಟ್ ಒಂದೊಂದು ವರ್ಡ್ಸ್ ಇನ್ನೂ ಅವನಿಗೆ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ. ಅಂದರೆ ಬ್ರಷ್ಗೆ ಈಗಲೂ ಬುರ್ಷ್ ಅಂತಾನೆ, ಬರ್ಷ್ ಅಂತಾನೆ, ಆ ಥರ ಸ್ವಲ್ಪ ಪ್ರೊನೌನ್ಸಿಯೇಷನಲ್ಲಿ ವ್ಯತ್ಯಾಸ ಇದೆ ಇನ್ನು. ಮತ್ತು ಅಪ್ಪ ಅಮ್ಮ ಇನ್ನೂ ಇರ್ತಾರೆ, ಇನ್ನೂ ಒಂದು ವಾರ ಇರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ನನಗೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇರಿಸ್ಕೊಂಡೆ.
Color.
ಡ್ಯಾಡಿಗೆ ಏನು ಸಕ್ಕರೆ ಹಾಕೋದ ಏನೋ?
And
ಹಾಂ
so
ಅದೇ ಹಾಕ್ಲಾ ಅಂದೆ. ದಿವಿತ್ ಲೀವ್ the leave tripod ಯಾಕೆ ಮುಟ್ತೀಯ ನಿನ್ನ?
one 14 14 colors.
ಮಧ್ಯದಲ್ಲಿ ಹಂಗೆ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ವೀಡಿಯೋ ಮಾಡ್ತಾಯಿದ್ನ ಮಧ್ಯದಲ್ಲೇ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಇಲ್ಲಿ ಅಪಾರ್ಟ್ಮೆಂಟಲ್ಲೇ ಇರೋದು, ಅವ್ಳ ಮಕ್ಳು ಕರ್ಕೊಂಬಂದ್ರ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಆಗೋಯ್ತು. ಆ್ಯಕ್ಚುಲಿ ಇವತ್ತು ನನ್ನ ಕ್ಲೋಸ್ ಫ್ರೆಂಡ್ ಗೌತಮಿ ಇದ್ದಾಳಲ್ವ, ಅವಳದು ಬರ್ತ್ಡೇ. ಅದಕ್ಕೆ ಮಾಲ್ಗೆ ಹೋಗಿ ಅವಳಿಗೋಸ್ಕರ ಏನಾದ್ರು ಒಂದು ಗಿಫ್ಟ್ ತೊಗೊಂಡು, ಪ್ಲಸ್ ನಾನು ಮಾಮಾ ಅರ್ತ್ ಅವ್ರದ್ದು BB cream ಬರುತ್ತೆ, ಅದು ನಂಗೆ ತುಂಬ ಇಷ್ಟ, ಅದನ್ನು ಯೂಸ್ ಮಾಡ್ತೀನಿ. ಅದು ಖಾಲಿ ಆಗೋಗಿದೆ. ಸೊ ಅವೆರಡನ್ನ ತೊಗೊಂಡು ಬೇಗ ಬಂದ್ಬಿಡೋಣ ಅಂತ. ಆ್ಯಕ್ಚುಲಿ ಇವತ್ತು ಸಿಕ್ಕಾಪಟ್ಟೆ ವೆದರ್, ನಮ್ಮನೆ ಹತ್ರ ಅಂತೂ ವೆದರ್ ತುಂಬ ಕೆಟ್ಟದಾಗಿದೆ.
ಅದು
ಅದಕ್ಕೆ ಬೇಗ ಹೋಗಿ ತೊಗೊಂಬಂದ್ಬಿಡೋಣ ಅಂತ ನೋಡ್ತಾ ಇದ್ದೀನಿ ಏನು ಹಾಕ್ಕೊಳ್ಳೋದು ಅಂತ.
ಅದು ಎಷ್ಟೇ ಬಟ್ಟೆ ಇದ್ದರೂ ನನಗೆ ಪ್ರತಿ ಸತಿ ಅಷ್ಟೇ, ನಾನೇ ಹೋಗುವಾಗ ಏನು ಹಾಕ್ಕೊಳ್ಳೋದು ಏನು ಹಾಕ್ಕೊಳ್ಳೋದು ಇದೇ ಒಂದು ದೊಡ್ಡ ಚಿಂತೆ ಆಗೋಗುತ್ತೆ. ಬಟ್ ನೀವು ನೋಟಿಸ್ ಮಾಡಿರ್ಬೋದು, ಆ್ಯಕ್ಚುಲಿ ನಂದು ಸ್ವಲ್ಪ ವೆಯ್ಟ್ ಲಾಸ್ ಆಗಿದೆ. ಅಂದರೆ ವೆಯ್ಟ್ ಲಾಸ್ ಅಂದರೆ ನಂದು ಯೂಶ್ವಲಿ ನನ್ನ ವೆಯ್ಟ್ ಏನು ಗೊತ್ತಾ, ಅರೌಂಡ್ 54 ಮತ್ತು 56 ಇವೆರಡರ ಮಧ್ಯೆನೇ ಫ್ಲಕ್ಚುಯೇಟ್ ಆಗಿರ್ತಾ ಇರುತ್ತೆ. ಸ್ವಲ್ಪ ಏನಾದ್ರು ನಾನು ಹುಷಾರು ತಪ್ಪಿದ್ರೆ ಅಥವಾ ಸ್ಟ್ರೆಸ್ಸಲ್ಲಿದ್ದರೆ ನೋಡಿ ಈ ಥರ 54ಗೆ ಬಂದಿರುತ್ತೆ. ಸೊ ಆವಾಗ ಒಂದು ಸ್ವಲ್ಪ ವೆಯ್ಟ್ ಕಮ್ಮಿ ಆದಾಗ ಈ ಥರ ಶಾರ್ಟ್ ಟಾಪ್ಸ್ ಏನಿದೆ ಅದನ್ನು ಹಾಕ್ಕೊಂಡು ಶೋಕಿ ಮಾಡಿಬಿಡ್ತೀನಿ. ಯಾಕಂದರೆ ಹೊಟ್ಟೆ ಗಿಟ್ಟೆ ಎಲ್ಲ ಕಮ್ಮಿ ಆಗಿರುತ್ತೆ ಅಲ್ವಾ, ಅದಕ್ಕೆ ಈ ಟೈಮಲ್ಲಿ ಕರೆಕ್ಟಾಗಿ ಇದು ಚೆನ್ನಾಗೂ ಕಾಣಿಸುತ್ತೆ ಆ್ಯಂಡ್ ಒಂಥರ ಕಂಫರ್ಟಬಲ್ಲು ಅನಿಸುತ್ತೆ.
ರೆಡಿ, ಬನ್ನಿ ಹೋಗ್ಬಿಟ್ಟು ಬರೋಣ. ಸ್ವೆಟರು ಹಾಕ್ಕೊಂಡಿದ್ದೀನಿ, ಚಳಿ ಇದೆಯಲ್ಲ ಅದಕ್ಕೆ. Come let's go. ಕೂದಲು ಬಿಡೋಕ್ಕಾಗಲ್ಲ, ಯಾಕಂದರೆ ಫುಲ್ಲು ಮೂರನೇ ದಿನ ಇವತ್ತು. ನನ್ನ ಮೂರನೇ ದಿನಕ್ಕೆ ಕೂದಲು ನಂದೊಂಥರ ಹಿಂಗೆ ಹಿಂಗೆ ಆಯಿಲಿ ಹೋಗಿರುತ್ತೆ. ಸೊ ನಾಳೆ ಸ್ನಾನ ಮಾಡೋದು.
ನೋಡಿ, ಇದು ನನ್ನ ಫೇವ್ರೆಟ್ ಹ್ಯಾಂಡ್ ಬ್ಯಾಗು. ಆ್ಯಕ್ಚುಲಿ ಎಷ್ಟು ಗೊತ್ತಾ, 3-4 ಮಂತ್ಸ್ ಹಿಂದೆ ತೊಗೊಂಡಿದ್ದೆ ವ್ಯಾನ್ಯೂಸಿಂದು. ಸೊ ನನ್ನ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ಎಲ್ಲ ಯಾವಾಗಲೂ ಗೌತಮಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅಂದ್ಕೊಂಡೆ ಅವಳಿಗೂ ಅಷ್ಟೇ ಇವತ್ತು ಹ್ಯಾಂಡ್ ಬ್ಯಾಗೇ ಕೊಡ್ಸೋಣಂತ. ಆ್ಯಕ್ಚುಲಿ ಲಾಸ್ಟ್ ಇಯರು ಅಷ್ಟೇ ಹ್ಯಾಂಡ್ ಬ್ಯಾಗೇ ಕೊಟ್ಟಿದ್ದೆ ಅವಳಿಗೆ, ಬಟ್ ಎನಿವೇಸ್ ಈ ಇಯರು ಅದನ್ನೇ ಕೊಡ್ತೀನಿ. ನನ್ನ ಹತ್ರ ಜಾಸ್ತಿ ಟೈಮ್ ಇಲ್ಲ, ಅದಕ್ಕೆ ನೋಡಿ ಮಾಮಾ ಅರ್ತ್ ಪಕ್ಕನೇ ಫಾರ್ ಎವರ್ 21 ಇದೆ. ಆ್ಯಂಡ್ ಫಾರ್ ಎವರ್ 21ಅಲ್ಲಿ ನಂಗೆ ಇವ್ರ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ಪ್ರತಿ ಸತಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಇಲ್ಲೇ ನೋಡೋಣ ಅಂತ ಬಂದೆ. ನೋಡಿ, ಈ 3 ಹ್ಯಾಂಡ್ ಬ್ಯಾಗ್ಸ್ ಏನಿದೆ ಇದನ್ನು ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ನನಗಿದು ತುಂಬ ಇಷ್ಟ ಆಯಿತು. ಇದು hand bag cum sling bags ಅಂತ ಏನು ಬರುತ್ತೆ ಅದೇ ಥರ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಇವತ್ತು ಈಗ ಹ್ಯಾಂಡ್ ಬ್ಯಾಗ್ ತೊಗೊಂಡು ನಾನು ಸ್ವಿಗ್ಗಿಲಿ ಸಿಗುತ್ತೆ ಅಲ್ವಾ ಜೀನಿ ಅಂದರೆ ಅವ್ರ ಮನೆಗೆ ಕಳಿಸ್ಕೊಡ್ಬೋದು, ಅದೇ ನನ್ನ ಪ್ಲ್ಯಾನ್ ಇರೋದು. ನೋಡಿ, ಲ್ಯಾಪ್ಟಾಪ್ ಬ್ಯಾಗ್ಸು ಇದೆ ಸುಮಾರು. ಅವಳು ಆಫೀಸ್ಗೆ ಹೋಗ್ತಾಳೆ, ಸೊ ಲ್ಯಾಪ್ಟಾಪ್ ಬ್ಯಾಗು ವರ್ಕ್ ಆಗುತ್ತೆ. ಬಟ್ ಎನಿವೇಸ್ ನಾನು ಅಂದ್ಕೊಂಡೆ ಲ್ಯಾಪ್ಟಾಪ್ ಬ್ಯಾಗ್ ಅವಳ ಹತ್ರ ಆಲ್ರೆಡಿ ಇರುತ್ತೆ ಅಂತ.
ನಾನು ತೋರಿಸ್ದೆ ಅಲ್ವಾ ಹ್ಯಾಂಡ್ ಬ್ಯಾಗ್, ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈ ಎರಡು ಕಲರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅದಕ್ಕೇ ಇಟ್ಕೊಂಡು ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿ ಅನಿಸ್ತಾ ಇದೆ ಅಂತ. ಬಟ್ ಎನಿವೇಸ್ ನನಗೆ ಈ ಬ್ಲ್ಯಾಕ್ ಕಲರ್ ಇದೇ ಇಷ್ಟ ಆಯಿತು. ಸೊ ಇದನ್ನು ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ಸೊ ನನಗಿಲ್ಲಿ ಏನು ತೊಗೋಬೇಕು ಅಂತ ಕರೆಕ್ಟಾಗಿ ಗೊತ್ತಿತ್ತು, ಯಾಕಂದರೆ ಇದೆಲ್ಲ ಪ್ರಾಡಕ್ಟ್ಸ್ ಯಾವಾಗಲೂ ಯೂಸ್ ಮಾಡ್ತೀನಿ. ಒಂದು ಬಂದು BB cream, ಮತ್ತು ಈ ಟಿಂಟೆಡ್ ಲಿಪ್ ಕೇರ್ ನಂಗೆ ತುಂಬ ಇಷ್ಟ. ಇನ್ನೊಂದು ಐಲೈನರ್ ಏನಿರುತ್ತೆ ಐಲೈನರ್ ಕೂಡ ಇಲ್ಲೇ ತೊಗೊಂಡೆ. ಮತ್ತು foundation, so foundation, BB cream ಮತ್ತು ಲಿಪ್ ಕೇರ್ ಮತ್ತು ಐಲೈನರು.
ನನಗೆ ಬೇಕಾಗಿರೋದೆಲ್ಲ ಸಿಕ್ತು. ಒಂದು ಫಾರ್ ಎವರಲ್ಲಿ ತೊಗೋಬೇಕಿತ್ತು, ಅದ್ರ ಪಕ್ಕದಲ್ಲೇ ಮಮ ಇತ್ತು. ಸೊ ಮುಗೀತು ಶಾಪಿಂಗ್. ಬೇಗ ಮನೆಗೆ ಹೋಗ್ತೀನಿ, ಯಾಕಂದರೆ ಇವಳಿಗಿನ್ನ ಕಳಿಸ್ಕೊಡ್ಬೇಕು. ಆಲ್ರೆಡಿ 8 o'clock ಆಗ್ತದೆ. ನಾನು ಲೇಟಾಗಿ ಹೋದರೆ ಇನ್ನು ಅವಳಿಗೆ ಕಳ್ಸೋದು ಲೇಟ್ ಆಗುತ್ತಲ್ವ. ಏನು ಗೊತ್ತಾ, ಬರ್ತ್ಡೇ ದಿನ ಅಂದರೆ ಅವತ್ತೇ ಅವ್ರಿಗೆ ಗಿಫ್ಟ್ ಸಿಗ್ಬೇಕು, ಆವಾಗಲೇ ಏನೋ ಒಂಥರ ಎಕ್ಸೈಟ್ಮೆಂಟ್. ಇಲ್ಲ ನಾಳೆ ನಾಳಿದ್ದಾದ್ರೆ ಆ ಎಕ್ಸೈಟ್ಮೆಂಟ್ ಇರಲ್ಲ ಅಲ್ವಾ, ಅದಕ್ಕೇ.
ಆ್ಯಕ್ಚುಲಿ ಗೌತಮಿ ಬಂದು ನನಗೆ ಆಲ್ಮೋಸ್ಟ್ ಈಗ 12-13 ಇಯರ್ಸೇ ಆಯಿತು. ಅಷ್ಟು ವರ್ಷದಿಂದ ನಮಗೆ ಅವಳು ಫ್ರೆಂಡು. ನನಗೆ ತುಂಬ ಜನ ಫ್ರೆಂಡ್ಸ್ ಇಲ್ಲ, ನನಗೆ ತುಂಬ ಲಿಮಿಟೆಡ್ ಜನ ಫ್ರೆಂಡ್ಸ್ ಇರೋದು. ಈಗ ನನ್ನ ಕಮ್ಯುನಿಟಿಲೂ ಅಷ್ಟೇ ಒಂದೆರಡು ಫ್ಯಾಮಿಲಿ ಬಿಟ್ಟರೆ ನಾನು ಯಾರ ಜೊತೆನೂ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ನಾನೇನಂದರೆ ಒಂದು ಸತಿ ಯಾರನ್ನಾರು ನನ್ನ ಫ್ರೆಂಡ್ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಅವ್ರನ್ನ ನಾನು ತುಂಬಾ ಇಷ್ಟಪಡ್ತೀನಿ ಆ್ಯಂಡ್ ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ. ಅದ್ರ ಬಿಟ್ಟು ನಾನು ಬೇರೆಯವ್ರಿಗೋಸ್ಕರ ಅಂದರೆ ನಂದು ತುಂಬ ಕಮ್ಮಿ ಸರ್ಕಲ್ಲು, ನನಗೆ ತುಂಬ ಫೇಕ್ ಮಾಡೋಕ್ಕೆ ಬರಲ್ಲ. ಅಂದರೆ ಈಗ ಹಾಯ್ ಬಾಯ್ ಫ್ರೆಂಡ್ಸ್ ಇಟ್ಕೊಂಡು ಮನ್ಸಿಲ್ದಿರೂ ಅವ್ರ ಹತ್ರ ಮಾತಾಡೋದು ಅದೆಲ್ಲ ನನಗೆ ಬರಲ್ಲ. ಸೊ ನನ್ನ ಫ್ರೆಂಡ್ ಸರ್ಕಲ್ ಚಿಕ್ಕದಾಗಿದ್ರೂ ಎಲ್ಲ ಒಂಥರ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಫ್ರೆಂಡ್ಸೇ ಇರೋದು.
ಚೆನ್ನಾಗಿದೆ ಪಾಪ.
ಚೆನ್ನಾಗಿದೆಯಾ?
ಒಳ್ಳೆ ಆಫೀಸ್ಗೂ ತೊಗೊಂಡೋಗ್ಬೋದು, ತುಂಬ ಚೆನ್ನಾಗಿದೆ.
ಅಮ್ಮನಿಗೂ ಬ್ಯಾಗ್ ಇಷ್ಟ ಆಯಿತು. ಮತ್ತು ನೋಡಿ, ಇದು ಸ್ಲಿಂಗ್ ಬ್ಯಾಗ್ ಥರನೂ ಹಾಕೊಳ್ಳೋಕ್ಕೆ ಇಲ್ಲಿ ಒಳಗಡೆ ಬೆಲ್ಟ್ನ ಕೊಟ್ಟಿದ್ದಾರೆ. ತುಂಬ ಕಾಂಪ್ಯಾಕ್ಟ್ ಬ್ಯಾಗ್, ಅಂದರೆ ಎಲ್ಲರೂ ಹೊರಗಡೆ ಹೋಗುವಾಗ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಆವಾಗ ತೊಗೊಂಡು ಹೋಗ್ಬೋದು. ಇನ್ಸ್ಟಾಮಾರ್ಟಿಂದ ಜೀನಿ ಬರುತ್ತಲ್ವ, ಅದನ್ನು ಬುಕ್ ಮಾಡ್ಕೊಂಡು ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆಯಿಂದ ಅವಳ ಮನೆ ಒಂದು ಅರೌಂಡ್ 7 ಕಿಲೋಮೀಟರ್ಸ್ ಬರುತ್ತೆ. ಸೊ 145 ರುಪೀಸನ್ನು ಚಾರ್ಜ್ ಆಗ್ತಾಯಿದೆ. ಎನಿವೇಸ್ ಈಗ 8 ಗಂಟೆ ಆಗಿದೆ, ಅದಕ್ಕೆ ಚೆಕ್ ಮಾಡಿದೆ ಅವಳ ಹತ್ರ ನಿನ್ನ ಮನೇಲಿದೆಯಾ ಏನು, ಯಾಕಂದರೆ ಬರ್ತ್ಡೇ ಅಂದರೆ ಡಿನ್ನರ್ಗೆ ಹೋಗಿರ್ತಾರಲ್ಲ. ಬಟ್ ಎನಿವೇಸ್ ಮನೇಲಿ ಇರ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಕಳಿಸ್ಕೊಡ್ತಾ ಇದ್ದೀನಿ. ಮತ್ತು ದಿವ್ಯತ್ಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ದೋಸೆ ಅಮ್ಮ ಇವತ್ತು ದೋಸೆ ರುಬ್ಬಿಟ್ಟಿದ್ರು ಫ್ರೆಶ್ಶಾಗಿ. ಹೋದ ವಾರ ರುಬ್ಬಿಟ್ಟಿದ್ದ ದೋಸೆ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಮತ್ತೆ ಈ ವಾರಕ್ಕೆ ಅಂತ ರುಬ್ಬಿಟ್ರು. ಎನಿವೇಸ್ ನಾನು ನಿಮ್ಮ ಹತ್ರ ಏನು ಶೇರ್ ಮಾಡ್ತಿದ್ದೀನಿ ಇವತ್ತು ಅಂತ ಅಂದರೆ, ಆ್ಯಕ್ಚುಲಿ ನಮ್ಮ ಮನೇಲಿ ಬಂದು ಒಟ್ಟು ನನಗೆ 3 ಹೆಲ್ಪ್ಸ್ ಇದ್ದಾರೆ ಆಯಿತಾ. ಒಂದು ಬಂದು ಮಾಮೂಲಿ ಬೆಳಗ್ಗೆ ಅರುಣ ಬಂದು ನನಗೆ ಪ್ರತಿಯೊಂದು ಮನೆ ಗುಡಿಸಿ ಒರೆಸಿ ಮತ್ತು ಬಟ್ಟೆನ ವಾಷಿಂಗ್ ಮೆಷಿನ್ಗೆ ಹಾಕಿ ಈ ಥರ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ಮತ್ತು ಇನ್ನೊಬ್ಬರು ಬಂದು ಕುಕ್ಕು, ನಾನು ಕುಕ್ಕನ್ನು ಇಟ್ಕೊಂಡಿದ್ದೀನಿ. ಮತ್ತು ಸಂಜೆ ಇನ್ನೊಬ್ಬರು ಮೇಡ್ ಬಂದು ಏನೇನು ಪಾತ್ರೆ ಇರುತ್ತೆ ಅದನ್ನು ತೊಳ್ಕೊಟ್ಟು ಸ್ವಲ್ಪ ಗ್ಯಾಸ್ ಕ್ಲೀನೆಲ್ಲ ಮಾಡಿಕೊಡ್ತಾರೆ. ನಿಮ್ಗೆ ಗೊತ್ತು ನಾನು ಏನಕ್ಕೆ ಇಷ್ಟು ಹೆಲ್ಪ್ ಇಟ್ಕೊಂಡಿದ್ದೀನಿ ಅಂದರೆ, ನನಗೆ ಸ್ವಲ್ಪ ಹೆಲ್ತ್ ಕಂಡೀಷನ್ ಇದೆ. ಮುಂಚೆ ನಾನು ಒಂದು ವರ್ಷದಿಂದ ಪ್ರತಿಯೊಂದು ನಾನೇ ಮಾಡ್ತಾಯಿದ್ದೆ. ಬಟ್ ಈಗ ನನ್ನ ಕೈಲಿ ಆಗಲ್ಲ, ಮಾಡಿದ್ರೆ ನಾನು ತುಂಬಾ ವರ್ಸ್ಟ್ ಆಗೋಗುತ್ತೆ ಕಂಡೀಷನ್. ಅದಕ್ಕೆ ಸೊ ಎಲ್ರಿಗೂ ಒಟ್ಟು ನಾನು ಎಷ್ಟು ದುಡ್ಡು ಕೊಡ್ತಾಯಿದ್ದೀನಿ ಅಂದರೆ ಅರೌಂಡ್ 11,000 ಅಷ್ಟು ಆಗುತ್ತೆ. ಬೆಳಗ್ಗೆ ಏನು ಬರ್ತಾರೆ ಅವ್ರಿಗೆ ಅರೌಂಡ್ 6,500 ಕೊಡ್ತೀನಿ. ಮತ್ತು ಕುಕ್ ಏನಿದೆ ಅವ್ರಿಗೆ ಅರೌಂಡ್ 4,000 ಕೊಡ್ತೀನಿ. ಮತ್ತು ಸಂಜೆ ಯಾರು ಬರ್ತಾರೆ ಮೇಡ್ ಅವ್ರಿಗೆ ಅರೌಂಡ್ 1,500 ಕೊಡ್ತೀನಿ. ಆ್ಯಕ್ಚುಲಿ ಇಲ್ಲಿ ನಾವಿರೋ ಸೊಸೈಟಿಲಿ ಸ್ವಲ್ಪ ಕಾಸ್ಟ್ಲಿನೇ, ಹೆಲ್ಪ್ ಸಿಗೋದು ತುಂಬ ಕಷ್ಟ. ಅದಕ್ಕೆ ನಾನು ಸ್ವಲ್ಪ ಅವ್ರುಗಳಿಗೆ ಸ್ಯಾಲ್ರಿ ಏನಿದೆ ಜಾಸ್ತಿ ಇದೆ. ಬಟ್ ಎನಿವೇಸ್ ಮಿಕ್ಕಿದ ಕೆಲಸ ಅಂದರೆ ಡಸ್ಟಿಂಗ್ ಎಲ್ಲ ಏನಿದೆ ಅದನ್ನೆಲ್ಲ ನಾನೇ ಮಾಡ್ಕೋತೀನಿ. ಸದ್ಯಕ್ಕೆ ಇಷ್ಟು ಕೆಲಸ ಮಾತ್ರ ಇವರು ಮಾಡಿಕೊಡ್ತಾರೆ.
Started at 7, so 8:45. So more than 1.5 hours.
ಇವರು ಆಫೀಸಿಂದ ಬಂದರು, ತುಂಬ ದೂರ ಪಾಪ ಇವ್ರ ಆಫೀಸು. ಅದಕ್ಕೆ ಅದೇ ಹೇಳ್ತಾಯಿದ್ರು ಟ್ರಾಫಿಕ್ ಜಾಸ್ತಿ ಇತ್ತು ನೋಡಿ, 1.5 ಅವರ್ಸ್ ಆಯಿತು ಅಂತ. ಬಟ್ ಮಳೆ ಎಲ್ಲ ಬಂದ್ಬಿಟ್ರಂತೂ ವರ್ಸ್ಟ್. ಒಂದಿನ ಅಂತೂ 3 ಅವರ್ಸ್ ಆಗಿದೆ ಅವ್ರಿಗೆ ಮನೆ ತಲುಪಕ್ಕೆ. ಆ ಥರ ನಿಮಗೆ ಗೊತ್ತಲ್ಲ, ಬ್ಯಾಂಗ್ಳೂರ್ ಟ್ರಾಫಿಕ್ ಅಂತೂ ಬರ್ತಾ ಬರ್ತಾ ತುಂಬ ವರ್ಸ್ಟ್ ಆಗೋಗಿದೆ. ಸೊ ಇವರು ಮುಖ ಕೈ ಕಾಲು ತೊಳ್ಕೊಂಬರ್ತೀನಿ ಅಂತ ಅಂದರು. ಅದಕ್ಕೆ ಅಷ್ಟೊತ್ತಿಗೆ ದಿವತ್ಗೆ ಏನು ದೋಸೆ ಇದೆ ಅದನ್ನು ಹಾಕ್ಕೊಟ್ಬಿಟ್ಟು ಅಪ್ಪ ಅಮ್ಮನೂ ಊಟ ಮಾಡ್ತಾಯಿದ್ದಾರೆ. ಮತ್ತು ನನಗೇನಂದರೆ ನನಗೆ ಹೊಟ್ಟೆ ಹಸ್ದು ಬಿಡುತ್ತೆ ಇಷ್ಟೊತ್ತಿಗೆ, ಎಲ್ಲ ಕಡೆ ಹೋಗಿ ಬಂದರೆ ಹೊಟ್ಟೆ ಹಸ್ದು ಬಿಡುತ್ತೆ. ಅದಕ್ಕೆ ಫಸ್ಟು ನಾನು ಊಟ ಮಾಡ್ಕೊಂಬಿಡೋಣ, ಅಷ್ಟೊತ್ತಿಗೆ ಇವರು ರೆಡಿ ಮಾಡಿ ಬರ್ತಾರಲ್ವ, ಆಮೇಲೆ ಇವ್ರಿಗೆ ರೆಡಿ ಊಟ ಹಾಕ್ಕೊಡ್ಬೋದು ಅಂತ ಊಟ ಮಾಡ್ಕೋತಾ ಇದ್ದೀನಿ ನಾನು.
What is this? What have you done here? Huh? See, what is that? Huh? What is it? What is that?
Bigopter.
Huh? Bigopter ಅಂದ್ರೆ?
Bigopter.
Huh?
BTG.
BTG?
BGG. BTG.
BTG ಅಂದ್ರೆ?
BBC.
BBC ಅಂದ್ರೆ? Something and all you're saying, no, Divi? Huh? Something and all you're saying. What is BBC News?
BBC? CTB.
Say Monday, Tuesday.
Sunday, Monday, Tuesday, Wednesday, Thursday, Friday, and Saturday.
Very good. That is days of the week. Say months. Months of the year.
February, March, April, May, July, August, October, November, December.
Yay, very good.
ಇವತ್ತಿನ ಕೆಲಸ ಎಲ್ಲ ಮುಗೀತು, ಎಲ್ಲರದು ಊಟ ತಿಂಡಿ ಎಲ್ಲ ಮುಗೀತು. ಕಿಚನ್ ಕ್ಲೋಸ್ ಮಾಡ್ತಿದ್ದೀನಿ. ಬಟ್ ಎನಿವೇಸ್ ನಾನು ದಿನಾನೂ ಅಷ್ಟೇ ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಹಾಟ್ ಪ್ಯಾಕ್ ಏನಿದೆ ಇದರಲ್ಲಿ ಒಂದು ಸ್ವಲ್ಪ ಬಿಸಿನೀರನ್ನ ತೊಗೊಂಡು, ನನಗೆ ಏನಂದರೆ ಮಸಲೆಲ್ಲ ಸ್ವೆಲ್ ಆಗೋಗಿರುತ್ತೆ, ಇಡೀ ದಿನ ಕೆಲಸ ಮಾಡಿರ್ತೀನಲ್ವ, ಬೈ ನೈಟ್ ನನಗೆ ಮಲ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಎನಿವೇಸ್ ದಿನ ನಾನು ಮಾತ್ರೆ ತೊಗೋತೀನಿ. ಪ್ಲಸ್ ಅದ್ರ ಜೊತೆ ಸ್ವಲ್ಪ ಈ ಥರ ಹಾಟ್ ಬ್ಯಾಗ್ ಏನಿದೆ ಅದನ್ನು ಹಾಕೋತೀನಿ. ಅದೇ ಹಾಟ್ ಬ್ಯಾಗ್ ಹಾಕ್ಕೊಂಡು ಕೂತಿದ್ದೀನಿ. ಇವ್ರು ಅದೇ ರೇಗಿಸ್ತಾ ಇದ್ದಾರೆ, ಬೆಳಗ್ಗೆಯಿಂದ ಅದು ಇದು ಎಲ್ಲ ಉಜ್ಜಿರ್ತೀಯ, ಕ್ಲೀನ್ ಮಾಡಿರ್ತೀಯ, ಬೇಡ್ದಿರೋ ಕೆಲಸ ಎಲ್ಲ ಮಾಡಿರ್ತೀಯ, ಅದೆಲ್ಲ ಮಾಡಿಬಿಟ್ಟು ರಾತ್ರಿ ಈ ಟೈಮಲ್ಲಿ ಈ ಥರ ಹಾಟ್ ಬ್ಯಾಗ್ ಇಟ್ಕೊಂಡು ಕೂತ್ಕೊಳ್ಳೋದಾ ಅಂತ.
ನಾನು ರೆಡಿ ಆಗೋದು ಪ್ರತಿಯೊಂದು ಬಾತ್ರೂಮಲ್ಲೇ. ಅಂದರೆ ಈಗ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದೀನಿ ಅಂದರೆ ಇಲ್ಲೇ ನೀಟಾಗೆ ರೆಡಿ ಆಗಿಬಿಟ್ಟು ಹೋಗ್ತೀನಿ. ಅದಕ್ಕೆ ಎಲ್ಲ ಕಾಸ್ಮೆಟಿಕ್ಸಿಂದ ಹಿಡಿದು ಪ್ರತಿಯೊಂದು ನೋಡಿ ಇಲ್ಲೇ ಜೋಡಿಸ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಮುಖ ತೊಳೆಯೋ ಸಿರಮ್ ಇರ್ಬೋದು, ಅಂದರೆ ಮುಖ ತೊಳೆದಾದ್ಮೇಲೆ ಫೇಸ್ ವಾಶು, ಸಿರಮ್ಮು ಎಲ್ಲನೂ ಅಷ್ಟೇ. ಸೊ ಇನ್ನೇನು ಆಯಿತು, ಇವತ್ತಿನ ದಿನ ಆಲ್ಮೋಸ್ಟ್ ಮುಗಿತಾ ಬಂತು. ಇವರು ಆಫೀಸಿಂದ ಬಂದಿದ್ದಾರೆ. ಬಂದಾದಮೇಲೆ ನಾವು ಸಾಮಾನ್ಯ ರಾತ್ರಿ ಇಲ್ಲೇ ಮೇಲ್ TV ಹಾಕ್ಸಿದ್ದೀವಲ್ವ, ಟಿವಿಲೇ ಏನಾದ್ರು ಇಬ್ಬರು ಒಂಚೂರು ಏನಾದ್ರು TV ನೋಡಿಕೊಂಡು ಮಲ್ಕೋತೀವಿ. ಬನ್ನಿ ಫೇಸ್ ವಾಶ್ ಮಾಡಿಬಿಡ್ತೀನಿ ಒಂದ್ಸತಿ.
ಇಲ್ಲಿ ಈ ಥರ ಕೌಂಟರ್ ಟಾಪ್ ಸ್ಟ್ಯಾಂಡ್ ಇದೆ, ಅದರಲ್ಲೇ ಎಲ್ಲ ಕಾಸ್ಮೆಟಿಕ್ಸ್ನು ಇಟ್ಕೊಂಡ್ಬಿಟ್ಟಿದ್ದೀನಿ, ಈಸಿ ಆ್ಯಕ್ಸಸ್ ಆಗಲಿ ಅಂತ ಬಾತ್ರೂಮಲ್ಲಿ. ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಜಡೆ ಹಾಕೋತಿದ್ದೀನಿ, ಏನಕ್ಕಂದರೆ ಎನಿವೇಸ್ ನಾಳೆ ನಾನು ತಲೆಗೆ ಸ್ನಾನ ಮಾಡ್ಕೋಬೇಕು. ಪ್ರತಿದಿನ ಜಡೆ ಹಾಕ್ಕೊಳ್ಳಲ್ಲ, ಯಾಕಂದರೆ ಜಡೆ ಹಾಕ್ಕೊಂಡ್ಬಿಟ್ರೆ ಆಮೇಲೆ ಜುಟ್ಟು ಹಾಕೊಳ್ಳೋಕ್ಕಾಗಲ್ಲ, ಒಂಥರ ಫ್ರಿಜ್ಜಿ ಆದಂಗೆ ಆಗುತ್ತೆ. ಬಟ್ ಎನಿವೇಸ್ ನಾಳೆ ತಲೆಗೆ ಸ್ನಾನ ಮಾಡ್ಕೋಬೇಕು ಅಂತ ಜಡೆ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ನನಗೆ ನಡುವೆ ಆ್ಯಕ್ಚುಲಿ ತುಂಬ ಡಾರ್ಕ್ ಸರ್ಕಲ್ ಶುರು ಆಗಿದೆ ಅಂತ ವೈಟಮಿನ್ ಸಿ ಅವ್ರದ್ದು ವೈಟಮಿನ್ ಸಿ ಬರುತ್ತೆ ಸಿರಮ್ ಏನಿದೆ ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಪ್ರಾಡಕ್ಟ್ ಬಂದ್ಬಿಟ್ಟು ಸ್ಕಿನ್ ಡೋರ್ ಅವ್ರದ್ದೇ ಯೂಸ್ ಮಾಡೋದು. ಸೊ ಅವ್ರದ್ದೇ ವೈಟಮಿನ್ ಸಿ ಇದೆ, ಅದನ್ನು ನೋಡಿ ಈ ಥರ ಸುತ್ತ ಕಣ್ಣು ಸುತ್ತ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಆಗಿತ್ತು. ಈ ಪ್ರಾಡಕ್ಟ್ ಯೂಸ್ ಮಾಡಾದ್ಮೇಲೆ ಸ್ವಲ್ಪ ನನಗೆ ಕಮ್ಮಿ ಆಗ್ತಾಯಿದೆ. ಮತ್ತು ಪ್ರತಿ ತಿಂಗಳು ಫೇಶಿಯಲ್ ಕೂಡ ಮಾಡಿಸ್ತೀನಿ. ಆವಾಗಲೂ ಅಷ್ಟೇ ಅವರು ಡಾರ್ಕ್ ಸರ್ಕಲ್ಸ್ಗೆ ಮಾಸ್ಕ್ ಕೂಡ ಹಾಕ್ಕೊಡ್ತಾರೆ. ಸೊ ಅಪ್ಪ ಅಮ್ಮನ ಜೊತೆನೇ ದಿವತ್ತು ಮಲ್ಕೋತಾನೆ. ಸೊ ಅಪ್ಪ ಅಮ್ಮ ಅವನ ಜೊತೆ ಮಲ್ಕೊಳ್ತಿದ್ದಾನೆ ದಿವತ್ತು. ಇವ್ರು ಕೆಳಗಡೆ ಏನೋ TV ನೋಡ್ತಾ ಇದ್ದಾರೆ. ನಂದೆಲ್ಲ ಕೆಲಸ ಮುಗೀತು, ಆರಾಮಾಗೆ Bigg Boss, Hindi Bigg Boss ಬರ್ತಾಯಿದೆ, ಅದಕ್ಕೆ ಅದನ್ನು ನೋಡ್ತಾ ಮಲ್ಕೊಳ್ಳೋಣ ಅಂತ ಮಲ್ಕೋತಾ ಇದ್ದೀನಿ. ನಾ ಹೇಳ್ದೆ ಅಲ್ವ, ನೈಟ್ ಒಂದು ಟ್ಯಾಬ್ಲೆಟ್ಸ್ ತೊಗೋತೀನಿ, ಯಾಕಂದರೆ ನನಗೆ ಪೇಯ್ನ್ಗೆ ನಿದ್ದೆ ಬರಲ್ಲ. ಸೊ ಪೇಯ್ನ್ ಕಮ್ಮಿ ಆಗಲಿ ನೈಟ್ ಟೈಮಲ್ಲಿ ಅಂತ ಡಾಕ್ಟರ್ ಇದನ್ನು ಪ್ರಿಸ್ಕ್ರೈಬ್ ಮಾಡಿಕೊಟ್ಟಿದ್ದಾರೆ. ಸೊ this was it ಇವತ್ತಿನ ವೀಡಿಯೋ. ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಆಯಿತಾ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಬ್ಬರು ಕಮೆಂಟ್ನ ಓದ್ತೀನಿ, ರಿಪ್ಲೈ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ನಿಶಾ ಚಂದ್ರ. ಬಾಯ್ ಬಾಯ್.